ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್. ನಿನ್ನೆ ಕರ್ನಾಟಕದ ಶಾಸನ ಸಭೆ ಇತಿಹಾಸದಲ್ಲಿ ಕರಾಳ ದಿನ, ಅನುಮಾನನೇ ಇಲ್ಲ. ಒಂದು ರೀತಿಯ ಜನತಂತ್ರದ ಕಗ್ಗೊಲೆಯಾಗುತ್ತಿರುವ ಲಕ್ಷಣಗಳು ದೆಹಲಿಯಲ್ಲೇ ಆಗ್ತಾ ಇರೋದು, ಅದೇ ಕರ್ನಾಟಕದಲ್ಲಿ ಆಗ್ತಾ ಇರೋದು. ಸೊ ಕರ್ನಾಟಕದಲ್ಲಿ ನಿನ್ನೆ ಆದದ್ದನ್ನು ನಾನು ಈ ರೀತಿ ವಿಶ್ಲೇಷಿಸಲು ಬಯಸ್ತೇನೆ. ಒಂದು ಅಪರಾಧ, ಮೂರು ತಪ್ಪುಗಳು. ಅಪರಾಧ ಮಾಡಿದವರು ಸಿ ಟಿ ರವಿಯವರು. ತಪ್ಪುಗಳು, ಮೂರು ತಪ್ಪುಗಳು ಮಾಡಿದವರು ಯಾರ್ಯಾರು? ಸರ್ಕಾರ, ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ವಿಧಾನ ಪರಿಷತ್ತಿನ ಸ್ಪೀಕರ್ ಅವರ ಸರಿಯಾದ ತೀರ್ಮಾನ ತೆಗೆದುಕೊಳ್ಳದಿರುವ ನಿಲುಮೆ. ಇದನ್ನು ನಾವು ನೋಡೋಣ. ಯಾಕೆಂದರೆ ಇದು ಶಾಸಕಾಂಗ ಮತ್ತು ಕಾರ್ಯಾಂಗದ ನಡುವಿನ ಒಂದು ಸಂಘರ್ಷವನ್ನು ಸೃಷ್ಟಿ ಮಾಡುತ್ತೆ. ಹೊಸ ಇತಿಹಾಸವನ್ನು ಬರೆಯುವುದಕ್ಕೆ ಹೋಗಿ ಅಲ್ಟಿಮೇಟ್ಲಿ ಡೆಮೋಕ್ರಸಿ will suffer. ಇದರ ಜವಾಬ್ದಾರಿಯನ್ನು ಸರ್ಕಾರ ವಹಿಸಬೇಕಾಗತ್ತೆ. ಇದು ದುಃಖದ ಬೇಸರದ ವಿಚಾರ. ಅದು ಹೇಗೆ ಅಂತ ಹೇಳ್ತೀನಿ. ಸೊ ಮೊದಲನೇದಾಗಿ ಸಿ ಟಿ ರವಿ ಅವರದ್ದು ಅಪರಾಧ, that is a crime. ನಾನು ನಿನ್ನೆನೂ ಹೇಳಿದಾಗ ಯಾರ್ದೋ ಒಬ್ಬ ಮಹಿಳೆಯನ್ನ ನೀವು ಪ್ರಸ್ಟ್ಯೂಟ್ ಅಂತನೋ ವೇಶ್ಯೆ ಅಂತ ಕರೆಯೋದಿದೆಯಲ್ಲ, ಆ ಮಾನಸಿಕತೆ, ಆ ಮನಸ್ಥಿತಿ, ಆ ವ್ಯಕ್ತಿ ವಿಧಾನ ಪರಿಷತ್ ಸದಸ್ಯನಾಗುವುದಕ್ಕೆ ಅನರ್ಹ. He mostly ಈ ಸಫರಿಂಗ್ ಸಮ್ ಮೆಂಟಲ್ ಪ್ರಾಬ್ಲಮ್ ಎಲ್ಲ ತಗೊಂಡು ಹೋಗ್ಬಿಟ್ಟು ನಿಮ್ಯಾನ್ಸು ಇನ್ನೆಲ್ಲೋ ಸೇರಿಸ್ಬೇಕಾದಂಥ ವ್ಯಕ್ತಿ ದುಷ್ಟ, ಅನುಮಾನ ನನಗಿಲ್ವೇ ಇಲ್ಲ. ಈ ದುಷ್ಟತನ ಮೊದಲನೇ ಸಾರಿ ಅಲ್ಲ, ಹಲವು ಸಲ ಪ್ರದರ್ಶನ ಆಗಿದೆ. ಅಧಿಕಾರಕ್ಕಾಗಿ ಆ ಮನುಷ್ಯ ಏನನ್ನಾದರೂ ಮಾಡ್ತಾನೆ. ಅಪರಾಧ ಎಸಗಿದ್ದಾನೆ. ಅಪರಾಧ ಎಸಗಿದ ಮೇಲೆ ಇದರಿಂದ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರ ಪಡ, ಆ ಹೆಣ್ಣು ಮಗಳಿಗೆ ನೋವಾಗೋದು ತುಂಬ ಸಹಜವಾದದ್ದು, ನನಗದು ಅನುಮಾನ ಇಲ್ಲ. ನೀವು ಯಾರನ್ನೋ ಒಬ್ಬ ಹೆಣ್ಣು ಮಗಳನ್ನು ನೀವು ವೇಶ್ಯೆ ಅಂದರೆ, ಇನ್ನೊಂದಂದರೆ, ಪ್ರಾಸ್ಟಿಟ್ಯೂಟ್ ಅಂದರೆ ದುಃಖ ನೋವು ಹಾಗೇ ಆಗುತ್ತೆ. ಅದು ಮಾನಸಿಕವಾಗಿ ಸಹಿಸೋದಕ್ಕೆ ಸಾಧ್ಯ ಇಲ್ಲದಂಥದ್ದು, ಅಂಥ ದೂರದು. ಆದ್ದರಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಎಮೋಷ್ನಲ್ ಆಗಿ ರಿಯಾಕ್ಟ್ ಮಾಡಿದ್ದಾನೆ. ಬಹಳ ಮುಖ್ಯವಾದ ಪ್ರಶ್ನೆಯನ್ನು ಅವರು ಪರಿಷತ್ನಲ್ಲಿ ಕೇಳಿದ್ರು, ನಿನಗೆ ಅಪ್ಪ ಅಮ್ಮ ಇಲ್ವ, ನಿನಗೆ ಮಗಳು ಇಲ್ವೇನೋ ನಿನಗೆ? ಆ ನೋವು ಕಾಣ್ತಾ ಇದ್ದೆ. She suffer. ಯಾವ ಹೆಣ್ಮಗಳಾಗಿದ್ದರೂ ಕೂಡ ಸಫರ್ ಆಗ್ತಾ ಇದ್ಲು. ಯಾರೊಬ್ಬರಿಗೂ ಕೂಡ ಆ ರೀತಿ ಮಾತನ್ನು ಆಡ್ಕೊಡೋದು ಅಂತ. This is a second thing. So ಇನ್ನು ಮುಂದೆ ಬರೋಣ.
ಇದಾದ ಮೇಲೆ ಸ್ಪೀಕರ್ ಏನು ಮಾಡಬೇಕಾಗಿತ್ತು, ಸರ್ಕಾರ ಏನು ಮಾಡಬೇಕಾಗಿತ್ತು? That is a very big question for me. ಜನತಂತ್ರದ ದೃಷ್ಟಿಯಿಂದ ವಿಧಾನ ಪರಿಷತ್ತಿನ ಸಭಾಪತಿಗಳು ಕೂಡ ಸರಿಯಾದ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಸರ್ಕಾರ ಕೂಡ ಸಿ ಟಿ ರವಿಯವರನ್ನ ಬಂಧಿಸುವ ಮೂಲಕ ಸರ್ಕಾರ ಅಲ್ಲೊಂದು ಸಂಘರ್ಷದ ವಾತಾವರಣವನ್ನು ಸೃಷ್ಟಿಸಿದೆ. ಅದು ಶಾಸಕಾಂಗ ವರ್ಸಸ್ ಕಾರ್ಯಾಂಗ, ಅದು ನ್ಯಾಯಾಂಗವೂ ಆಗಬಹುದು. ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ವಿವರಿಸಬೇಕು. ಮೊದಲನೇದಾಗಿ, ಯಾವಾಗ ಸಿ ಟಿ ರವಿ ಈ ಹೇಳಿಕೆಯನ್ನು ನೀಡಿದ್ರು, ಗಲಾಟೆ ಆಯಿತು, ಇನ್ನೊಂದಾಯಿತು. ಅದಾದ ಮೇಲೆ ವಿಧಾನಸೌಧದ ಒಳಗಡೆ ಆ ಪ್ರಮಾಣದಲ್ಲಿ ಜನ ಬರುವುದಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಇದು ಸರ್ಕಾರದ failure, police failure, you should not allow. So ಆ ರೀತಿ ಜನ ನುಗ್ಗುತ್ತಾರೆ, ನುಗ್ಗು ಒಳಗೆ ಬರ್ತಾರೆ. ಇನ್ನೇನು ಸಿ ಟಿ ರವಿಗೆ ಅವ್ರ ಕೈಗೆ ಮಾಬ್ ಕೈ ಸಿಕ್ಕಾಕಡೆ ಸಿ ಟಿ ರವಿ ಹೊಡೆದೇ ಹಾಕ್ಬಿಡ್ತಿದ್ರು. ಆವಾಗ ಏನಾಗ್ತಿತ್ತು? ಒಬ್ಬ ಶಾಸಕನನ್ನು ಹೊಡೆದಾಕಿದಂಥ ಮರ್ಡರ್ ಮಾಡಿದ ಸ್ಥಿತಿ ಬರ್ತಿತ್ತು. ಅನುಮಾನ. ನೀವು ಬೆಳಗಾವದಲ್ಲಿ ಈ ಸಾಹುಕಾರ ರಾಜಕಾರಣನೇ ಹಾಗೆ. So Lakshmi did a mistake. ಅವರು ಅವರ ಬೆಂಬಲಿಗರನ್ನು ನಿಯಂತ್ರಿಸಬೇಕಾಗಿತ್ತು. ಅವರ ನೋವಿಗೆ ನನ್ನ ಸಹಾನುಭೂತಿ ಇದೆ, ಆದರೆ ಆ ರೀತಿ ಬೆಂಬಲಿಗರನ್ನ ನುಗ್ಗಿಸೋದಕ್ಕೆ ನನ್ನ ಸಹಾನುಭೂತಿ ಇಲ್ಲ. That is not a solution at all, at all. ಇದಾದ ಮೇಲೆ ಅವರು ಹೋಗಿ ಪೊಲೀಸರಿಗೆ ದೂರು ಕೊಟ್ಟರು. ಸೊ ಈ ವಿಚಾರದಲ್ಲಿ ಸರ್ಕಾರದ ಜವಾಬ್ದಾರಿ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕಾಗಿತ್ತು, ಪೊಲೀಸರಿಗೆ ದೂರು ಕೊಡಬೇಕಾ ಬೇಡವಾ. ನಾನು ಈ ವಿವರವನ್ನು ಹೇಳಿಬಿಟ್ಟು ನಂತರ ಸ್ಪೀಕರ್ ಅದಕ್ಕೆ ಬರ್ತೀನಿ. ಮೊದಲನೇದಾಗಿ, ಭಾರತದ ಸಂವಿಧಾನ ಅತ್ಯದ್ಭುತವಾದ ಸಂವಿಧಾನ, ವಿಶ್ವದಲ್ಲಿ ಎಲ್ಲೂ ಇಲ್ಲ. ನಾವು ಪ್ರತಿದಿನ ಅಂಬೇಡ್ಕರನ್ನ ಪೂಜೆ ಮಾಡಬೇಕು. ಈ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಕಾರ್ಯಾಂಗದ ಕೆಲಸ ಏನು, ಶಾಸಕಾಂಗದ ಕೆಲಸ ಏನು, ನ್ಯಾಯಾಂಗದ ಕೆಲಸ ಏನು, ಪತ್ರಿಕಾರಂಗದ ಇದನ್ನು ಡಿವೈಡ್ ಮಾಡಲಾಗಿದೆ. ಒಂದು, ಈಗ ಶಾಸಕಾಂಗ ಕೆಲಸದಲ್ಲಿ ಕಾರ್ಯಾಂಗವಾಗಲಿ ನ್ಯಾಯಾಂಗವಾಗಲಿ ಇಂಟರ್ಫಿಯರ್ ಮಾಡೋ ಹಾಗಿಲ್ಲ. ನಮ್ಮ ಸಂವಿಧಾನದ ಪ್ರಕಾರ ಅದು ಇಂಟರ್ಫಿಯರ್ ಮಾಡೋ ಹಾಗಿಲ್ಲ. ಆದ್ದರಿಂದಲೇ ನೀವು ಶಾಸನ ಸಭೆಯ ಒಳಗಡೆ ಯಾವ ಚರ್ಚೆ ನಡೆಯುತ್ತೋ ಅದನ್ನು ನೀವು ನ್ಯಾಯಾಲಯದಲ್ಲಿ ಪ್ರಶ್ನಿಸುವುದಕ್ಕೆ ಬರುವುದಿಲ್ಲ. ಯಾಕೆಂದರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಒಳಗಡೆ ಕೂಡ ಪೊಲೀಸರಿಗೆ ಪ್ರವೇಶ ಇಲ್ಲ ನಮ್ಮ ಸಂವಿಧಾನದ ಪ್ರಕಾರ. ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಸಪ್ರೇಟ್ ಸೆಕ್ಯೂರಿಟಿ ಜನ ಇರ್ತಾರೆ. ಅವರು ಶಾಸಕಾಂಗ ಇಲಾಖೆಗೆ ಸೇರಿದವರೇ ಹೊರತು ಪೊಲೀಸಿಗೆ ಎಂಟ್ರೆನ್ಸ್ ಕೊಡೋ ಹಾಗಿಲ್ಲ. ಕೊಟ್ಟರೆ ತಪ್ಪು, ಅದು ಇನ್ನೊಂದು ಗಲಾಟೆ ಆಯ್ತು. ಅದು ನಾನು ಇನ್ನೊಂದ್ಸಲ ಹೇಳ್ತೀನಿ, ಶಂಕರ್ ಬಿದರಿ ನುಗ್ಗಿಬಿಟ್ಟಿದ್ರು ಶಾಸನಸಭೆಯಲ್ಲಿ, ಅದು ಬೇರೆ ಕತೆ, ಈಗ ಹೇಳಲ್ಲ. ಇದಾಗೋ ಇಲ್ಲ.
ಸೊ ಬರೋ ಹಾಗಿಲ್ಲ. ಪೊಲೀಸರು ಇವೆರಡರ ಹೊರಗಡೆ ಇರಬೇಕು ಮತ್ತು ಅಲ್ಲಿ ಏನೇನು ನಡವಳಿಕೆ ನಡೆಯುತ್ತೋ ಅದಕ್ಕೆ ವಿಧಾನಸಭೆಯ ಸಭಾಪತಿಗಳು ಹಾಗೂ ವಿಧಾನ ಪರಿಷತ್ತಿನ ಸಭಾಪತಿಗಳು ಮತ್ತು ವಿಧಾನಸಭೆಯ ಸಭಾಧ್ಯಕ್ಷರು ಅವರೇ ಅಂತಿಮ. Nobody can question it. Even ಯಾವುದೋ ವಿಚಾರ ನ್ಯಾಯಾಲಯಕ್ಕೆ ಹೋದರೂ ಕೂಡ ನ್ಯಾಯಾಲಯ ಸ್ಪೀಕರ್ಗೋ ಚೇರ್ಮನ್ಗೋ ಇನ್ಸ್ಟ್ರಕ್ಷನ್ ಕೊಡ್ಬೋದು, ಈ ನೀವು ಮಾಡಿರೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ. You can't change the decision, no, not at all, no, ಮಾಡೋ ಹಾಗಿಲ್ಲ. ಸೊ ಈಗಿರುವಂಥ ಸಂದರ್ಭದಲ್ಲಿ ನೀವು ಸದನದ ಒಳಗಡೆ ಏನೋ ನಡೆದಿದೆ ಅನ್ನುವುದಕ್ಕಾಗಿ ಹೇಗೆ ನೀವು ಪೊಲೀಸರಿಗೆ ದೂರನ್ನು ಕೊಡ್ತೀರಿ? It is wrong, it is wrong. I will tell you, ಇದು ಜನತಂತ್ರಕ್ಕೆ ವಿರೋಧವಾದದ್ದು. ಇದನ್ನು ಸರ್ಕಾರ ಮಾಡಿದೆ. ಇದನ್ನು ದ್ವೇಷದ ರಾಜಕಾರಣ ಅನ್ನಿ ಏನೇ ಅನ್ನಿ ದೂರು ಕೊಡಕೂಡದಾಗಿತ್ತು ಮೊದಲನೇದಾಗಿ. ಯಾಕೆಂದರೆ ವಿಧಾನಸಭೆ ವಿಧಾನ ಪರಿಷತ್ತಿನ ಒಳಗಡೆ ಏನಾಗುತ್ತೋ ಅಲ್ಲಿಯೇ ಆ ತೀರ್ಮಾನ ಆಗಬೇಕು, ಹೊರಗಡೆ ಅಲ್ಲ. ಅದರ ಜೊತೆ ಈ ಒಂದು ಸಂಘರ್ಷದ ವಾತಾವರಣವನ್ನು ಏನು ಸೃಷ್ಟಿಸ್ತೀರಿ, ಇದು ಡೆಮೋಕ್ರಸಿ ದೃಷ್ಟಿಯಿಂದ ಒಳ್ಳೆಯದಲ್ಲ. ನಾಳೆ ಇದೊಂದು ಪ್ರೆಸಿಡೆಂಟ್ ಆಗುತ್ತೆ, I will tell you. ನಾಳೆ ಇನ್ನೊಂದು ಸರ್ಕಾರ ಬರುತ್ತೆ, BJP ಸರ್ಕಾರನೇ ಬರ್ಬೋದು. ಆವಾಗ ಬಂದರೆ ಸದನದ ಒಳಗೆ ಮಾತನಾಡಿದ್ದಕ್ಕೆಲ್ಲ ಕೇಸ್ ಜಡಿಯಕ್ಕೆ ಕೂತ್ಬಿಟ್ರಿ ಏನು ಮಾಡ್ತೀರಿ? ಡೆಮೋಕ್ರಸಿಯಲ್ಲಿ ಶಾಸಕಾಂಗದ ಗೌರವ ಎಲ್ಲಿ? Where it is? It is gone to dogs. ನೀವು ಶಾಸನಸಭೆ ಪ್ರತಿದಿನ ಸಾವಿರ ಮಾತಾಡ್ತಾರೆ, ಅದಕ್ಕೆ ಅದು ವಿಧಾನಗಳಿವೆ. ಕಲಾಪ ಹೇಗೆ ನಡಿಬೇಕು ನನಗಿದು ಸಿದ್ದರಾಮಯ್ಯನವರಿಗೋ DK ಶಿವಕುಮಾರಿಗೋ ಗೊತ್ತಿಲ್ಲ ಅಂತ ನಾನು ಅಂದ್ಕೊಂಡಿಲ್ಲ. ಸೊ ಸಿದ್ದರಾಮಯ್ಯನವರಿಗೆ ಎಷ್ಟು ವರ್ಷ ವಿಧಾನಸಭೆಯಲ್ಲಿ ಅನುಭವ ಇದೆಯೋ ಅಷ್ಟೇ ವರ್ಷ ಒಬ್ಬ ಪತ್ರಿಕೋದ್ಯಮಿಯಾಗಿ ವಿಧಾನಸೌಧ ಕಲಾಪವನ್ನು ವರದಿ ಮಾಡಿದ ಅನುಭವ ನನಗೂ ಇದೆ. I will tell you, yes. So ಅಲ್ಲಿ ನೀವು ಯಾವನಾದರೂ ಇಂಥ ಮಾತನಾಡಿದರೆ ಅದನ್ನು ಮೊದಲನೇದಾಗಿ ಕಡತದಿಂದ ತೆಗೆದುಹಾಕಬೇಕು. That is thing. ಆವಾಗ speaker or chairman will have to take a action against the concern person. ಅವರು ತಗೋಬೇಕು ಅದನ್ನು. ಅವ್ರನ್ನ ನೀವು ಸಸ್ಪೆಂಡ್ ಕೂಡ ಮಾಡ್ಬೋದು. ಸದನದಿಂದ ಸಸ್ಪೆಂಡ್ ಮಾಡುವ ಅಧಿಕಾರ ಕೂಡ ಇದೆ. 15 ದಿವಸ ಸಸ್ಪೆಂಡ್ ಮಾಡೋದು, ಇನ್ನೊಂದು ಮಾಡ್ಬೋದು, ಮತ್ತೊಂದು ಮಾಡ್ಬೋದು. ಅಥವಾ ಸರ್ವಾನುಮತದ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಅವನ್ನ ಅನರ್ಹಗೊಳಿಸಿ ಒಳಗೆ ದಬ್ಬಿಡ್ಬೋದು. ಅದು ವಿಧಾನ, ಅದು ಜನತಂತ್ರದಲ್ಲಿ. ಆ ಕಾರಣಕ್ಕೆ ನಮ್ಮ ಸಂಸದೀಯ ನಡವಳಿಕೆಯಲ್ಲಿ ಯಾವ ಶಬ್ದವನ್ನು ಬಳಸಿಕೊಳ್ಬೇಕು ಅನ್ನೋದಕ್ಕೂ ಸಂಪ್ರದಾಯ ನಂಬಿಕೆಗಳಿವೆ ಸರ್. ನೀವು ಯಾವುದೇ ಸದನದ ಒಳಗಡೆ ಯಾವುದೇ ವಿಚಾರವನ್ನು ಸುಳ್ಳು ಅಂತ ಹೇಳೋ ಹಾಗಿಲ್ಲ, ಸತ್ಯಕ್ಕೆ ದೂರವಾದುದು ಅನ್ಬೇಕು. ಈ ರೀತಿಯ ನಾನು ಉದಾಹರಣೆಗಳಿದೆ, ಈ ರೀತಿಯ ಹಲವು ಶಬ್ದಗಳಿವೆ, ಅದನ್ನು ಮಾತ್ರ ಬಳಸಬೇಕು.
ಉಳಿದದ್ದು ಬಳಸೋ ಹಾಗಿಲ್ಲ. ಆ ರೀತಿ ಒಂದು ಅದ್ಭುತವಾದ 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 ಒಂದು ಪರಂಪರೆಯನ್ನು ನಾವು ಇಟ್ಕೊಂಡು ಬಂದಿದ್ದೀವಿ ನಮ್ಮ ಸಂಸದೀಯ ಇತಿಹಾಸದಲ್ಲಿ. ಸೊ ಆದ್ದರಿಂದ ಏನು ನಿನ್ನೆ ಏನು ಈ ಮಾತನ್ನು ಹೇಳ್ತು ತಕ್ಷಣ ಬಸವರಾಜ್ ಹೊರಟ್ಟಿಯವರು ಮಾಡಬೇಕಾದ್ದೇನಂದ್ರೆ, ಅವ್ರು BJP ಬೆಂಬಲ ಇರ್ಬೋದು, ಇನ್ನೊಂದು ಇರ್ಬೋದು, ಬದನೆಕಾಯಿ ಸಂಬಂಧ ಇಲ್ಲ. ಅವರು ಮಾಡಬೇಕಾದ್ದು ಮೊದಲನೇ ಕೆಲಸ ಅಂದರೆ, ಸೊ ಹೇಳಿದ ಮಾತನ್ನು ಯಾವುದಿದೆ ಅಂತ ಪರಿಶೀಲನೆ ಮಾಡಿ he should have take action against CT. Ravi. ಆದರೆ ನೀವು BJPಯವರೇ ಆಗಿರಿನ್ನ, ಆದರೆ ಇವರು ಇಲ್ಲಿ ಬಸವರಾಜ್ ಹೊರಟ್ಟಿಯವರ ಇಡೀ ತೀರ್ಮಾನ ಏನಿದೆ, ಅವರು ಅಲ್ಲಿ ತೆಗೆದುಕೊಂಡಿದ್ದೇನಿದೆ, ಅದು ಪ್ರಶ್ನಾತೀತವಾಗಿಲ್ಲ. ಸಿ ಟಿ ರವಿಯ ಹೇಳಿಕೆಯ ಬಗ್ಗೆ ದುಃಖವನ್ನು, ಅಸಹಾಯಕತೆಯನ್ನು, ಬೇಸರವನ್ನು ವ್ಯಕ್ತಪಡಿಸಿದರೆ ಅಷ್ಟಕ್ಕೆ ಸಭಾಪತಿಗಳ ಕೆಲಸ ಮುಗ್ದಿಲ್ಲ. ನೋ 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 ಮುಗ್ದಿಲ್ಲ. ಆದರೆ ಬಸವರಾಜ್ ಹೊರಟ್ಟಿಯವರು ಮಾಡಿದ್ದೇನು ಅಂದರೆ, ನನಗೂ ದುಃಖವಾಗಿದೆ, ಒಂದು ಎಚ್ಚರಿಕೆ ಕೊಟ್ಟ ರೀತಿಯಲ್ಲಿ ಹೀಗಾಗಬಾರ್ದಾಯಿತು ಹಾಗಾಗಬಾರ್ದಿತ್ತು ಅಂತ ಮುಗಿಸ್ಬಿಟ್ರು. That is wrong. ಅದಾದ ಮೇಲೆ ಹರ್ಟ್ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೋಗಿ ಪೊಲೀಸರಿಗೆ ದೂರು ಕೊಟ್ಟರು. ಅಲ್ಲಿ ಜನತಂತ್ರ ಸತ್ತೇ ಹೋಯ್ತು, ಗಾನ್ ಕೇಸ್. ಇದೇನಿದೆ, ನೀವು ಶಾಸನ ಸಭೆಯ ಒಳಗೆ ನಡೆದ ವಿವಾದಗಳಿಗೆ, ಜಗಳಗಳಿಗೆ ಪೊಲೀಸರನ್ನ ಕರೆತರುವುದು, ಪೊಲೀಸರಿಗೆ ದೂರು ಕೊಡುವುದೇ ಜನತಂತ್ರ ವಿರೋಧಿ. ಅದು ಜನತಂತ್ರದ ಕಗ್ಗೊಲೆ. ಅದು ನಾವು ನಮ್ಮ ಸಂಸದೀಯ ವ್ಯವಸ್ಥೆ ಏನಿದೆ ಅದರ ಗೌರವವನ್ನು, ಪ್ರತಿಷ್ಠೆಯನ್ನು ನಾವು ಕಾಪಾಡಿಕೊಂಡು ಬರಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಅದು ಪ್ರತಿಪಕ್ಷದವ್ರ ಕರ್ತವ್ಯ, ಸರ್ಕಾರದ ಕರ್ತವ್ಯ. ಆದರೆ how they do it? ಯಾರು ಅಡ್ವೈಸರ್, ಯಾರು ಪೊಲೀಸ್ ಇದನ್ನು ಕೊಡಿ ಅಂತ ಹೇಳಿದವರು ಯಾರು? ಸೊ ಸ್ಪೀಕರ್ ಇದಕ್ಕಿದಾಗ ಮಾಡಿಬಿಟ್ಟು ಹೌಸನ್ನು ಅಡ್ಜರ್ನ್ ಮಾಡಿಬಿಟ್ಟು ಸೆನೆಡೈ ಅನಿರ್ದಿಷ್ಟ ಕಾಲ ಎದ್ದು ಒಂಟೆ ಹೋಗ್ಬಿಟ್ರು. ಅಲ್ಲೂ ತಪ್ಪಾಯಿತು. ನಾನು ಹೇಳಿದರೆ ಮೊದಲು ರವಿ ಮಾಡಿದ ಒಂದು ಅಪರಾಧ, ಅದಾದ ನಂತರ ಕನಿಷ್ಠ 3 ತಪ್ಪುಗಳು. ಒಂದು ಕಡೆ ಅಪರಾಧ, ತಪ್ಪು. ಸೊ ಅವರ ಅಪರಾಧಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸಬೇಕು ಅನ್ನುವುದನ್ನು ನೀವು ಜನತಂತ್ರದ ಒಳಗಡೆ ಯೋಚನೆ ಮಾಡಿ ಪ್ರತಿಕ್ರಿಯಿಸಬೇಕು. ನಂತರ ಆಯಿತು, ಪೊಲೀಸರು ಎತ್ತಾಕೊಂಡು ಹೋದರು ಸಿ ಟಿ ರವಿಯ. ಎತ್ತಾಕೊಂಡು ಹೋದ ಮೇಲೆ ನೀವು ಅಜ್ಞಾತ ಸ್ಥಳಕ್ಕೆ ಏಕೆ ಕರ್ಕೊಂಡು ಹೋಗ್ತೀರಿ? ಸಿ ಟಿ ರವಿ ಎಲ್ಲಿದ್ದರು ರಾತ್ರಿ ಅನ್ನೋದೇ ಗೊತ್ತಿಲ್ಲದಿರುವುದು ಎನಿವೆ, ನೀವು ಒಪ್ಪಿ ಬಿಡಿ, ಆ ವ್ಯಕ್ತಿ ಒಂದು ವಿಧಾನ ಪರಿಷತ್ ಸದಸ್ಯ ಅಲ್ವಾ? ಈಗ ಪೊಲೀಸರು ಈ ಸಾಕ್ಷಿಗಳನ್ನು ಹೆಂಗೆ ತರ್ತಾರೆ? I want to know. ಹೇಳಿದ್ದಕ್ಕೆ ಬಂದ್ಬಿಟ್ಟು ಈಗ ಸದನದಲ್ಲಿ ಏನು ನಡೀತು ಅಂತ ಹೇಳಿ ಬಸವರಾಜ್ ಹೊರಟ್ಟಿಯವರನ್ನ ಚೇರ್ಮನ್ ಪ್ರಶ್ನೆ ಮಾಡ್ತಾರೆ, ಸಭಾಪತಿಗಳನ್ನು ಏನು ಮಾಡ್ತಾರೆ? ಅಲ್ಲಿರುವ ಶಾಸಕರನ್ನ ಕರೆದು ಮಾಡ್ತಾರೋ? Then democracy ಎಲ್ಲೋಯ್ತು? ನೀವು ಸಾಕ್ಷಿಗಳಿಗಾಗಿ ಅಲ್ಲಿರುವಂಥ ಏನು ಲಕ್ಷ್ಮಿಯ ಪಕ್ಕದಲ್ಲಿದ್ದರು ಅಂತ ಹೇಳಲಾದಂಥ ಶಾಸಕರುಗಳನ್ನು ಕಳಿ, ಉಮಾಶ್ರೀ ಇರ್ಬೋದು, ಯತೀಂದ್ರ ಇರ್ಬೋದು, ಅವ್ರು ಕರೆದು ಎನ್ಕ್ವೈರಿ ಮಾಡ್ತೀರಾ ನೀವು ಶಾಸಕರನ್ನ ಸಾಕ್ಷಿಗೆ ಕರೆದ್ಬಿಟ್ಟು ಅಲ್ಲಿ ಹಾಗಾಯ್ತಾ ಅಂತೇಳಿ. ಇಡೀ ಶಾಸಕಾಂಗ ಕಾರ್ಯದ ಒಳಗಡೆ police interference, democracy pillar gone down, gone down, gone case, ಮುಗಿದ್ದೇ ಹೋಯ್ತು ಕತೆ. ನಾಳೆ ಇಂಥ ಕೇಸ್ಗಳು ಸಾವಿರ ಹಾಕ್ಬಿಟ್ಟು ಶಾಸಕರೆಲ್ಲ ಶಾಸನಸಭೆ ಒಳಗಡೆ ಏನು ಮಾತಾಡಿದ್ದಾರೆ ಅನ್ನೋದು ಪೊಲೀಸ್ ಎನ್ಕ್ವೈರಿ ಮಾಡೋ ಸ್ಥಿತಿ ತಂದ್ಬಿಡ್ತೀರಲ್ಲ ನೀವು. ನಿಲ್ಲಲ್ಲ ಇದು. I think it goes to court. So ನನಗನ್ಸುವಾಗೆ ಇದು ಕೋರ್ಟ್ನಲ್ಲಿ ಅಪ್ ಟು ಸುಪ್ರೀಂ ಕೋರ್ಟ್ ಇದು ನಿಲ್ಲಲ್ಲ, ಇದು ಹೊರಟೆ ಹೋಗುತ್ತೆ, ಎತ್ತು ಒಗೆದು ಬಿಡ್ತಾರೆ. ಶಾಸನಸಭೆ ಒಳಗಡೆ ಏನೋ ಮಾತನಾಡಿದ್ದು ಅನ್ನೋದು ಕೇಸ್ ಹಾಕ್ಸ್ಬಿಟ್ಟು ಮಾನ ಮರ್ಯಾದೆ ಸರ್ಕಾರದ ಹೋಗುತ್ತಲ್ರಿ. ದುಃಖ ನನಗೆ, ಬೇಸರ. ಯೋಚನೆ ಮಾಡದೆ ಮಾಡ್ತಾರೆ ಯಾರು? ಕಾಂಗ್ರೆಸ್ ಸರ್ಕಾರದ್ದು ಸಿದ್ದರಾಮಯ್ಯನವರು ಅವರೆಲ್ಲರ ಗೌರವ ಇದಾಗೋಗಲ್ಲ. ಸೊ ಇವರು ಮಾಡಬೇಕಾದ ಕೆಲಸ ಭಾಳ ಸರಳವಾಗಿತ್ತು. ಯುಸಿ ಅವ್ರು ಹೇಳಿದ ತಕ್ಷಣ ಲಕ್ಷ್ಮಿ ಪ್ರತಿಭಟನೆ ವ್ಯಕ್ತಪಡಿಸಿದ್ರು. ಒತ್ತಾಯ ಮಾಡಬೇಕಾಗಿತ್ತು ಸ್ಪೀಕರ್ ಹತ್ರ, ಚೇರ್ಮನ್ ಹತ್ರ, ಸಭಾಪತಿಗಳ ಹತ್ರ. ಯುಸಿ ಅವ್ರ ಮೇಲೆ ಒಂದು ಯುಸಿ ದಂಡನ ನೀಡುವಂಥ ಒಂದು ನಿರ್ಣಯವನ್ನು ಸದನ ತೆಗೆದುಕೋಬೇಕಾಗಿತ್ತು. 15 ದಿವಸಕ್ಕೆ 20 ದಿವಸಕ್ಕೆ ಅವ್ರನ್ನ ಎತ್ತಿ ಹಾಕಬೇಕಾಗಿತ್ತು, ಅವ್ರ ಹತ್ರ ಕ್ಷಮೆ ಕೇಳಿಸ್ಬೇಕಾಗಿತ್ತು. ಅದು ವಿಧಾನ ಆಗಿತ್ತು. ಆದರೆ ಗಾನ್ ಜನತಂತ್ರ, ಸಂಸದೀಯ ನಡವಳಿಕೆ, ಶಾಸಕಾಂಗ ಇತಿಹಾಸ ಎಲ್ಲದಕ್ಕೂ ಕೊಳ್ಳಿ ಇಟ್ಬಿಟ್ರು, ಮುಗಿಸೇ ಬಿಟ್ರು, ಎಲ್ಲ ಸೇರ್ಕಂಡು ಮಾಡಿಬಿಟ್ರು. ಇದು ನನಗೆ ಭಾಳ ದುಃಖದ ದಿನ. ಯಾಕಂದರೆ 4 ದಶಕಗಳ ಕಾಲ ಯುಸಿ ಶಾಸಕಾಂಗವನ್ನು ವರದಿ ಮಾಡಿದವನು ನಾನು. ಶಾಸಕಾಂಗದ ಪ್ರತಿ ಒಂದು ನಿಯಮಾವಳಿಗಳು ನನಗೆ ಗೊತ್ತು, ಯಾವುದು ಸರಿ ಯಾವುದು ಏನು ಅನ್ನೋದು ನನಗೆ ಗೊತ್ತಿದೆ. ಆದರೆ ಇದು ಯಾವುದು ಮಾಧ್ಯಮಗಳಿಗೂ ಅರ್ಥ ಆಗ್ತಾ ಇಲ್ಲ ನಾವು. ಸೊ ಇದು ಜನತಂತ್ರ. ಆದ್ದರಿಂದ ಅಂದರೆ ಜನತಂತ್ರದ ಇತಿಹಾಸದಲ್ಲಿ ಇದೊಂದು ಕಪ್ಪು ಚುಕ್ಕೆ ಇದು. ಇದಾಗಬಾರ್ದಿತ್ತು, ಆಗಿದೆ. ಇದರ ಜವಾಬ್ದಾರಿ ಎಲ್ಲರೂ ಇದೆ. BJP ಹೋಗ್ಬಿಟ್ಟು ಅವ್ರನ್ನ ಡಿಫೆಂಡ್ ಮಾಡ್ಕೋತಾರೆ ಅಯೋಗ್ಯರು. ಸೊ BJP CT Ravi ಬಹುದೊಡ್ಡ ಅಪರಾಧವನ್ನು ಎಸಗಿದ್ದಾರೆ. ಹಾಗೆಯೇ ಕಾಂಗ್ರೆಸ್ ಸರ್ಕಾರ ತಪ್ಪು ಮಾಡಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ತಪ್ಪು ಮಾಡಿದ್ದಾರೆ. ಇದರಲ್ಲಿ ಎಲ್ಲರ ಪಾತ್ರ ಇದೆ. ಅದರಂತೆ ಚೇರ್ಮನ್ ಹೊರಟ್ಟಿಯವರು ಯಾವ ರೀತಿ ಈ ವಿಚಾರವನ್ನು ಬಗೆಹರಿಸಬೇಕಾಗಿತ್ತೋ ಅದು ಬಗೆಹರಿಸದೇನೆ ಅವರು ಇಡೀ ವಾತಾವರಣ ಕಲುಷಿತಗೊಳ್ಳುವುದಕ್ಕೆ, ಈ ಹಂತಕ್ಕೆ ಹೋಗೋದಕ್ಕೆ ಅವ್ರ ಕಾಂಟ್ರಿಬ್ಯೂಷನ್ ಕೂಡ ಇದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೇಕೇ ಬೇಕು. ಎಲ್ಲರಿಗೂ ನಮಸ್ಕಾರ.